ನಮಸ್ತೆ ಸ್ನೇಹಿತರೆ, ಇವತ್ತು ಇವಾಗ ತೊಂಡೆಕಾಯಿ ಕೊಯ್ಲು ಮಾಡುವ ಅಂತ ಬಂದಿದ್ದೇನೆ. ತೊಂಡೆಕಾಯಿ ಸ್ವಲ್ಪ ಆಗಿದೆ, ಮೊನ್ನೆಯಿಂದ ಸ್ವಲ್ಪ ಕಡಿಮೆ ಇತ್ತು, ಇವಾಗ ಪುನಃ ಸ್ವಲ್ಪ ಆಗಲಿಕ್ಕೆ ಆರಂಭ ಆಗಿದೆ. ನೋಡಿ, ನಿಮಗೆ ನಾನು ತರಕಾರಿ ತೋಟದಲ್ಲಿ ಕೆಲವೊಂದು ಹೊಸ ಗಿಡಗಳೆಲ್ಲಾಗಿದೆ ಅಂತ ತೋರಿಸ್ತೇನೆ. ನೋಡಿ, ಅಲಸಂಡೆ ಗಿಡ ಚೆನ್ನಾಗಿ ಬರ್ತಾ ಇದೆ. ಮೇಲೆ ಇಲ್ಲಿ ನಾವು ನೆಟ್ಟು ಹಾಕಿದ್ದೇವಲ್ಲ ಬಲೆ, ಅದಕ್ಕೆ ಮೇಲೆ ಹಬ್ತಾ ಇದೆ, ಇನ್ನು ಮೇಲೆ ಬರ್ತದೆ ಅಷ್ಟೇ. ಇವಾಗ ತಾನೇ ಮೇಲೆ ಬರ್ತಾ ಇದೆ ನೋಡಿ. ಇದು ಕುಂಬಳಕಾಯಿ ಸಸಿ, ಕುಂಬಳಕಾಯಿ ಬೂದು ಕುಂಬಳಕಾಯಿ ಗಿಡ ಚೆನ್ನಾಗಿ ಬರ್ತಾ ಇದೆ. ಒಂದು ನಾಲ್ಕರಿಂದ ಐದು ಗಿಡದಷ್ಟಿದೆ. ಇನ್ನು ಹೀರೆಕಾಯಿ ಮಾಡಿದ್ದೇವೆ. ಹೀರೆಕಾಯಿ ಗಿಡಗಳೆಲ್ಲ ಸ್ವಲ್ಪ ಬರ್ತಾ ಇದೆ, ಕೆಲವೊಂದು ಹೋಯಿತು. ಆಮೇಲೆ ಗಿಡ ಎಲ್ಲ ನೋಡಿ ಸ್ವಲ್ಪ ಬಿಸಿಲಿಗೆ, ತುಂಬ ಬಿಸಿಲಿತ್ತಲ್ವ, ಎಲ್ಲ ಸ್ವಲ್ಪ ಬಾಡಿದ ಥರ ಆಗಿದೆ. ಇನ್ನು ಕೆಲವು ಅದು ಗಿಡ ಎಲ್ಲ ಸತ್ತೋಯಿತು, ಕೆಲವೊಂದು ರೋಗ ಬಂತು, ಅದು ಗಿಡ ಸತ್ತೋಯಿತು. ಕೆಲವೊಂದು ಬೀಜ ಹಾಕಿದ್ದು ಬರಲಿಲ್ಲ ನೋಡಿ, ಇಲ್ಲಿ ಬೀಜ ಹಾಕಿದ್ದು ಬರಲಿಲ್ಲ. ಹಾಗೆಯೇ ನಮ್ಮ ಬದನೆ ಗಿಡಗಳು ಇವಾಗ ಎಲ್ಲ ಸ್ವಲ್ಪ ಹಲ್ತಾಗಿ ಕೆಲವೊಂದು ಕಾಯಿಗಳು ಬಿಡ್ತದೆ ಅಷ್ಟೇ. ಈಗ ಇನ್ನು ಸ್ವಲ್ಪ ದಿನ ಆದಾಗ ಇದನ್ನು ಪ್ರೂನಿಂಗ್ ಮಾಡಿ ಗೊಬ್ಬರ ಎಲ್ಲ ಹಾಕಿದರೆ ಆಮೇಲೆ ಚೆನ್ನಾಗಿ ಬರ್ತದೆ ನೋಡಿ. ತೊಂಡೆಕಾಯಿಗಳನ್ನು ಕೊಯ್ಯುವ ಇವಾಗ. ಇದು ಉದ್ದ ಜಾತಿಯ ತೊಂಡೆಕಾಯಿ ನೋಡಿ. ಇದರಲ್ಲಿ ಒಂದು ಸ್ವಲ್ಪ ಆದರೂ ಕೂಡ ನಮಗೆ ಒಂದು ಸಾಂಬಾರಿಗೆ ಸಾಕಾಗ್ತದೆ, ಯಾಕಂದರೆ ಇದು ಸ್ವಲ್ಪ ಉದ್ದ ಇದೆ, ಹಾಗೆ ದಪ್ಪ ಕೂಡ ಆಗ್ತದೆ. ಇದು ಒಮ್ಮೆ ನಟ್ಟು ಬಿಟ್ಟರೆ ಕೆಲವೊಂದು ಮರಕ್ಕೆ ಎಲ್ಲ ಹತ್ತಿದರೆ ಈ ತೊಂಡೆಕಾಯಿ ತುಂಬ ಆಗ್ತದೆ. ಕೆಲವೊಮ್ಮೆ ಕಡಿಮೆ ಇರ್ತದೆ, ಆದರೆ ಒಮ್ಮೆ ಆಗಲಿಕ್ಕೆ ಆರಂಭ ಆದರೆ ತುಂಬಾ ಸಿಗ್ತದೆ ನೋಡಿ. ಇದು ಇಷ್ಟು ಉದ್ದ ಬರ್ತದೆ, ಹಾಗೆ ಇಷ್ಟು ದಪ್ಪ ಇದೆ ನೋಡಿ ಇದು. ಇದಕ್ಕೆ ತೊಂಡೆಕಾಯಿಯನ್ನು ಬೆಳೆಸುವಂಥದ್ದು ಹಾಗೆ ತೊಂಡೆಕಾಯಿ ಬೆಳೆಸಲಿಕ್ಕೂ ಕೂಡ ತುಂಬಾ ಸುಲಭ. ಒಮ್ಮೆ ಅದರ ಗೆಲ್ಲನ್ನು ನಟ್ಟರೆ ನಂತರ ಅದು ಹಬ್ಬಿ ಅದಕ್ಕೆ ಒಂದು ಹದಿನೈದು ದಿವಸಕ್ಕೊಮ್ಮೆ ನಾವು ಸಗಣಿ ನೀರನ್ನು ಕೊಡ್ತಾ ಇರ್ತೇವೆ, ಸಗಣಿಯನ್ನು ಹಾಕ್ತಾ ಇರ್ತೇವೆ. ಅದರ ಆರೈಕೆ ಮಾಡ್ತಾ ಇದ್ದರೆ ಅದು ಕೂಡ ನಮಗೆ ಯಾವಾಗಲೂ ತೊಂಡೆಕಾಯಿಯನ್ನು ಕೊಡ್ತಾನೆ ಇರ್ತದೆ. ಕೆಲವೊಂದು ಸಮಯದಲ್ಲಿ ಕಡಿಮೆ ಇರ್ತದೆ, ಇನ್ನೊಂದು ಇನ್ನು ಕೆಲವು ಸಮಯದಲ್ಲಿ ತುಂಬಾ ತೊಂಡೆಕಾಯಿಗಳಾಗ್ತದೆ. ಇವಾಗ ಸ್ವಲ್ಪ ಕಡಿಮೆನೇ ಆಗ್ತಾ ಇರುವಂಥದ್ದು. ಇನ್ನು ತೊಂಡೆಕಾಯಿ ಆಗ್ತಾ ಇಲ್ಲ, ಸ್ವಲ್ಪನೂ ಒಂದು ಎರಡು ಕೂಡ ಆಗ್ತಾ ಇಲ್ಲ ಅಂತಂದರೆ ನೀವು ಬೂದಿಯನ್ನು ಹಾಕಿ ನೋಡಿ. ನಾವು ಬೂದಿಯನ್ನು ಹಾಕಿದರೆ ತೊಂಡೆಕಾಯಿಯಲ್ಲಿ ಹೂ ಬಿಡಲಿಕ್ಕೆ ಆರಂಭ ಆಗ್ತದೆ. ಕೆಲವೊಂದು ಸಂದರ್ಭದಲ್ಲಿ ಏನಾಗ್ತದೆ ಅಂದರೆ ತೊಂಡೆಕಾಯಿ ಹೂ ಕೂಡ ಬಿಡ್ತಾನೆ ಇರೋದಿಲ್ಲ, ಎಲ್ಲಿಯಾದರೂ ಒಂದೊಂದು ಅಷ್ಟೇ ಇರ್ತದೆ. ಆವಾಗ ಏನು ಮಾಡಬೇಕು ಅಂದರೆ ಸ್ವಲ್ಪ ಅದರ ಬುಡಕ್ಕೆ ಬೂದಿಯನ್ನು ಹಾಕಿ ನೋಡಿ.
ಬೂದಿಯನ್ನು ಹಾಕಿ ಚೆನ್ನಾಗಿ ನೀರು ಕೂಡ ಬಿಡಬೇಕು. ಅದಕ್ಕೆ ಬೂದಿಯನ್ನು ಹಾಕಿ ನೀರು ಬಿಟ್ಟರೆ ಹದಿನೈದು ದಿವಸದಲ್ಲಿ ಮತ್ತೆ ಹೂ ಬಿಟ್ಟು ತೊಂಡೆಕಾಯಿಗಳು ಆಗಲಿಕ್ಕೆ ಆರಂಭ ಆಗ್ತದೆ. ಒಮ್ಮೆ ಹಾಗೆ ಮಾಡಿ ನೋಡಿ, ಎಲ್ಲಿಯಾದರೂ ನಿಮಗೆ ತೊಂಡೆಕಾಯಿಗಳಾಗ್ತಾ ಇಲ್ಲ, ಬಳ್ಳಿ ಇದೆ ಆದರೆ ತೊಂಡೆಕಾಯಿ ಸರಿಯಾಗಿ ಬಿಡ್ತಾ ಇಲ್ಲ ಅಂತ ಹೇಳುವವರು ಒಮ್ಮೆ ನಿಮ್ಮ ತೊಂಡೆಕಾಯಿ ಗಿಡಕ್ಕೆ ಬೂದಿಯನ್ನು ಹಾಕಿ ಚೆನ್ನಾಗಿ ನೀರು ಕೂಡ ಕೊಡಿ. ಆವಾಗ ಒಮ್ಮೆಲೆ ಹೂ ಬಿಡಲಿಕ್ಕೆ ಆರಂಭ ಆಗ್ತದೆ ಸ್ನೇಹಿತರೆ. ತೊಂಡೆಕಾಯಿಯಲ್ಲಿ ಸ್ವಲ್ಪ ಬೂದಿಯನ್ನು ಕೊಟ್ಟರೆ ಆವಾಗ ತೊಂಡೆಕಾಯಿಗಳು ಹೂ ಬಿಡಲಿಕ್ಕೆ ಆರಂಭವಾಗಿ ಆಗ್ತದೆ. ಇನ್ನು ಕೆಲವೊಮ್ಮೆ ಬೂ ಬೂದಿ ಹಾಕಿದರೂ ಆಗ್ತಾ ಇಲ್ಲ ಅಂತಾದರೆ ಸ್ವಲ್ಪ ಅದರ ತುದಿಯನ್ನೆಲ್ಲ ಕಟ್ ಮಾಡ್ತಾ ಹೋಗಿ. ಇವಾಗ ಯಾವ ರೀತಿ ಅಂದರೆ ತೊಂಡೆಕಾಯಿಯ ಚಿಗುರು ಚಿಗುರು ಬರ್ತಾ ಇರ್ತದಲ್ಲ, ಆ ಭಾಗವನ್ನು ಸ್ವಲ್ಪ ಕಟ್ ಮಾಡಿ ಬಿಸಾಡಿ. ಆವಾಗ ಅದು ಹೊಸ ಚಿಗುರನ್ನು ಕೊಟ್ಟು ನಂತರ ಹೂಗಳು ಆಗಲಿಕ್ಕೆ ಆರಂಭ ಆಗ್ತದೆ. ನೋಡಿ, ಸ್ವಲ್ಪ ಸ್ವಲ್ಪ ತೊಂಡೆಕಾಯಿಗಳಿದೆ, ಹೆಚ್ಚೇನಿಲ್ಲ. ಆದರೂ ಕೂಡ ನಮ್ಮ ಮನೆ ಖರ್ಚಿಗೆ, ಮನೆ ಬಳಕೆಗೆ ಬೇಕಾಗುವಷ್ಟು ತೊಂಡೆಕಾಯಿಗಳು ಸಿಗ್ತದೆ. ಇನ್ನು ಸ್ವಲ್ಪ ಜಾಸ್ತಿ ಬಳ್ಳಿ ಎಲ್ಲ ಹಬ್ಬಿ ಜಾಸ್ತಿ ಇದ್ದರೆ ಹಬ್ಬಿದರೆ ಒಂದು ಸ್ವಲ್ಪ ಜಾಸ್ತಿ ಸಿಗ್ಬೋದು. ಇಲ್ಲೆಲ್ಲ ಇದೆ ನೋಡಿ. ನೀವು ಕೂಡ ತೊಂಡೆಕಾಯಿಯನ್ನು ಬೆಳೆಸಬೇಕು ಅಂತಾದರೆ ನೀವು ಸಿಟಿಯಲ್ಲಿದ್ದರೂ ಕೂಡ ತೊಂಡೆಕಾಯಿಯನ್ನು ಬೆಳೆಸ್ಬೋದು, ಏನು ಕಷ್ಟ ಇಲ್ಲ ಇದು. ಇದಕ್ಕೆ ನೀವು ಪಾಟಲ್ಲಿ ಕೂಡ ಗಿಡವನ್ನು ಮಾಡಿ ಬೆಳೆಸುವವರಿದ್ದಾರೆ, ಆ ರೀತಿಯಾಗಿ ಕೂಡ ನೀವು ಬೆಳೆಸ್ಬೋದು. ಆಮೇಲೆ ಟ್ಯಾರೆಸ್ ಗಾರ್ಡನಲ್ಲಿ ಕೂಡ ಬೆಳೆಸ್ಬೋದು. ನೀವು ಒಂದು ಈ ರೀತಿಯ ಒಂದು ನೆಟ್ ತನ್ನಿ, ನೆಟ್ ನಿಮಗೆ ಪೇಟೆಯಲ್ಲಿ ಸಿಗ್ತದೆ. ನೆಟ್ಟಿರುವ ಕಡೆಯಲ್ಲಿ ಬಕೆಟ್ ಆ ರೀತಿ ಬಟ್ಟಿ ಇರುವಂಥದ್ದಲ್ಲೆಲ್ಲ ಅಂಗಡಿಯಲ್ಲಿ ನೀವು ಹೋಗಿ ಕೇಳಿದರೆ ಬಲೆ ಸಿಗುವಂಥದ್ದು. ಮಂಗಳೂರಲ್ಲೆಲ್ಲ ಇದ್ದವರಿಗೆ ಇದು ಹೆಚ್ಚಾಗಿ ಸಿಗ್ತದೆ ಇದು ನೆಟ್. ಅದನ್ನು ಹೋಗಿ ತಗೊಂಡು ಬಂದು ನಿಮ್ಮ ಟ್ಯಾರೆಸಲ್ಲಿ ಫುಲ್ ಹಾಕಿ ಒಂದು ಎರಡು ಮೂರು ಚಟ್ಟಿಯಲ್ಲಿ ಇದರ ಗಿಡವನ್ನು ನೆಟ್ಟರೆ ನಿಮ್ಮ ಮನೆ ಬಳಕೆಗೆ ಖಂಡಿತವಾಗಿಯೂ ಸಾಕಾಗ್ಬೋದು ತೊಂಡೆಕಾಯಿ. ವಾರಕ್ಕೊಂದೆರಡು ಸಲ ನಮಗೆ ನಿಮಗೆ ಕೊಯ್ಲಿಕ್ಕೆ ಸಹ ಖಂಡಿತವಾಗಿ ಸಿಗ್ತದೆ. ನಿಮಗೆ ತೊಂಡೆಕಾಯಿ ತುಂಬಾ ಇಷ್ಟ ಅಂತಾದರೆ ಆ ರೀತಿಯಾಗಿ ನೀವು ಬೆಳೆಸ್ಬೋದು. ಇನ್ನು ಇದಕ್ಕೆ ಗೊಬ್ಬರವನ್ನು ಕೊಡಬೇಕಲ್ವ, ಏನು ಹಾಕೋದು ಅಂತ ಹೇಳಿದರೆ ನೀವು ಏನು ಮಾಡಿ ಅಂದರೆ ನೆಲಕಡಲೆ ಹಿಂಡಿ ಅಂತ ಸಿಗ್ತದೆ, ಅದನ್ನು ತಂದು ನೀರಲ್ಲಿ ನೆನೆ ಹಾಕಿ ಒಂದು ನಾಲ್ಕು ದಿವಸ ಅದನ್ನು ಕೊಳೆಯಿಸಿ ನಂತರ ಅದರ ನೀರನ್ನು ಹಾಕ್ತಾ ಬಂದರೂ ಕೂಡ ಸಾಕಾಗ್ತದೆ. ಬತ್ ಬೇರೆ ಯಾವ ಗೊಬ್ಬರ ಕೂಡ ಬೇಡ ಇನ್ನು ಅದಕ್ಕಿಂತ. ಆ ಆ ರೀತಿ ಕೂಡ ಮಾಡ್ಬೋದು. ಇನ್ನು ಇಲ್ಲದಿದ್ದರೆ ನೀವು ಅಕ್ಕಿ ತೊಳೆದಿರುವಂತಹ ನೀರು ಎಲ್ಲ ಕೂಡ ಒಳ್ಳೆಯ ಗೊಬ್ಬರ ಆಗಿ ಗೊಬ್ಬರ ಆಗ್ತದೆ. ಆ ರೀತಿಯಾಗಿ ಕೂಡ ಮಾಡ್ಕೊಳ್ಬೋದು.
ಅದರಿಂದ ತೊಂಡೆಕಾಯಿಯನ್ನು ಪ್ರತಿಯೊಂದು ಮನೆಯಲ್ಲಿ ಕೂಡ ಬೆಳೆಸಿ, ವಾರಕ್ಕೆ ಒಮ್ಮೆ ಆದರೂ ನಿಮಗೆ ತೊಂಡೆಕಾಯಿ ಸಿಗ್ತದೆ. ಸುಮ್ಮನೆ ಅಂಗಡಿಯಿಂದ ದುಡ್ಡು ಕೊಟ್ಟು ತಂದು ತೊಂಡೆಕಾಯಿ ಸಾಂಬಾರು ಪಲ್ಯ ಮಾಡೋದಕ್ಕಿಂತ ನಮ್ಮ ಮನೆಯಲ್ಲೇ ನಾವೇ ಬೆಳೆಸಿ ಅದನ್ನು ಕೊಯ್ದು ಮಾಡುವಂತಹ ಅಡಿಗೆ ತುಂಬಾ ರುಚಿಕರ ಅಂತ ನನ್ನ ಒಂದು ಅನಿಸಿಕೆ. ಪ್ರತಿಯೊಬ್ಬರು ಕೂಡ ತೊಂಡೆಕಾಯಿಯನ್ನು ಬೆಳೆಸಬೇಕು. ಇನ್ನು ಟ್ಯಾರಿಸ್ ಗಾರ್ಡನು ಇಲ್ಲ, ಮನೆ ಹಿತ್ತಲು ಕೂಡ ಇಲ್ಲ, ಸ್ವಲ್ಪ ಜಾಗ ಇದ್ದರೂ ಕೂಡ ನಮಗೆ ತೊಂಡೆಕಾಯಿಯನ್ನು ಬೆಳೆಸ್ಬೋದು. ಈ ನೆಟ್ಟನ್ನು ಉಪಯೋಗಿಸಬೇಕು. ನೆಟ್ಟನ್ನು ತಂದು ಸೈಡಿಗೆ ನೀವು ಕಟ್ಟಿ ತೊಂಡೆಕಾಯಿಯನ್ನು ಎಲ್ಲಿ ಕೂಡ ಬೆಳೆಸ್ಬೋದು. ಅದನ್ನು ಸ್ವಲ್ಪ ಬಿಸಿಲು, ಆಮೇಲೆ ನೀರು ಬೇಕು, ಚೆನ್ನಾಗಿ ನೀರು ಕೂಡ ಅದಕ್ಕೆ ಬೇಕಾಗ್ತದೆ. ಅನ್ ಅಂತಹ ಸ್ವಲ್ಪ ಜಾಗ ಇದ್ದರೂ ಕೂಡ ನೀವು ಬೆಳೆಸ್ಕೊಳ್ಬೋದು. ಇನ್ನು ತೊಂಡೆಕಾಯಿಯಲ್ಲಿ ಬೇರೆ ಬೇರೆ ವೆರೈಟಿ ತೊಂಡೆಕಾಯಿ ಇದೆ. ಇದು ಉದ್ದದ ತೊಂಡೆಕಾಯಿ. ಇನ್ನು ಇಲ್ಲಿ ಒಂದು ನೋಡಿ, ಇದು ರೌಂಡ್ ಜಾತಿ. ಇದು ಇದು ಅಂಬಟೆ ತೊಂಡೆ ಅಂತ ನಾವು ಹೇಳ್ತೇವೆ, ಅಂಬಟೆ ತೊಂಡೆ, ಮರ ತೊಂಡೆ ಅಂತೆಲ್ಲ ಹೇಳ್ತೇವೆ. ಅದು ಆ ವೆರೈಟಿ. ಇದು ಉದ್ದ ಆಗಿ ದಪ್ಪ ಆಗುವಂಥ ವೆರೈಟಿ. ಅದರಲ್ಲೂ ಕೂಡ ತೊಂಡೆಯಲ್ಲೂ ಕೂಡ ಬೇರೆ ಬೇರೆ ವಿಧದ ತೊಂಡೆಕಾಯಿಗಳಿರ್ತದೆ. ಅದನ್ನು ನೀವು ನೋಡಿಕೊಂಡು ಹಾಕಿ. ಕೆಲವೊಂದು ತೊಂಡೆಕಾಯಿಗಳು ತುಂಬ ಹಿಡಿಯುವುದಿಲ್ಲ, ಬಳ್ಳಿಯಲ್ಲಿ ಜಾಸ್ತಿ ಆಗುವುದಿಲ್ಲ. ಇನ್ನು ಕೆಲವು ತೊಂಡೆಕಾಯಿಗಳು ತುಂಬಾ ಆಗ್ತದೆ. ಈ ವೆರೈಟಿ ನೋಡಿ, ಉದ್ದ ಮತ್ತು ದಪ್ಪದು ತುಂಬಾ ಆಗ್ತದೆ, ಆದರೆ ತುಂಬಾ ಆಗ್ತದೆ. ಇದು ಮರಕ್ಕೆ ಬಿಟ್ಟರೂ ಕೂಡ ತುಂಬಾ ಆಗುವಂಥ ಒಂದು ವೆರೈಟಿ ಅಂತ ಹೇಳ್ಬೋದು. ಇನ್ನು ಇದರನ್ನು ಇದಕ್ಕೆ ಬರುವಂಥ ರೋಗ ಅಂದರೆ ಕೆಲವೊಮ್ಮೆ ಈ ತೊಂಡೆಕಾಯಿಯಲ್ಲಿ ಆ ಹಾತೆಗಳು ಬಂದು ನೋಡಿ ಈ ರೀತಿಯಾಗಿ ಆಗ್ತದೆ. ಹಾತೆ ಬಂದು ಕೂತ್ಕೊಳ್ಳುವಂಥದ್ದು, ಮೊಟ್ಟೆ ಇಡುವಂಥದ್ದು, ಇದೊಂದು ಅದಕ್ಕೆ ಬರುವಂಥ ರೋಗ. ಆಮೇಲೆ ಗಿಡ ತನ್ನಷ್ಟಕ್ಕೆ ಒಣಗಿಕೊಂಡು ಬರುವಂಥದ್ದು, ಅದು ಕೂಡ ಆ ರೋಗ ಕೂಡ ಬರ್ತದೆ. ಆವಾಗ ಏನಾದರೂ ಒಂದು ನೀವು ಬೆಳ್ಳುಳ್ಳಿಯನ್ನು ಗುದ್ದಿ ರಸವನ್ನು ಮಾಡಿ ಕೂಡ ಸ್ಪ್ರೇ ಮಾಡ್ಕೊಳ್ಬೋದು. ಇಲ್ಲದಿದ್ದರೆ ಅಂಗಡಿಯಿಂದ ನೀವು ಇದು ಸಿಗ್ತದೆ, ನೀಮ್ ಆಯಿಲ್ ಅಂತ ಬರ್ತದೆ, ಅದನ್ನು ನೀರಲ್ಲಿ ಅದನ್ನು ಹಾಕಿ ಅದನ್ನು ಸ್ಪ್ರೇ ಮಾಡಿದರೂ ಕೂಡ ಆ ಒಂದು ರೋಗಗಳು ಹತೋಟಿಗೆ ಬರ್ತದೆ ಸ್ನೇಹಿತರೆ. ಅದರಿಂದ ಅಷ್ಟೇನು ಕಷ್ಟ ಅಂತ ಅನಿಸೋದಿಲ್ಲ. ತೊಂಡೆಕಾಯಿಯನ್ನು ಬೆಳೆಸ್ಬೋದು, ತುಂಬ ಆರಾಮದಲ್ಲಿ ಬೆಳೆಯುವಂಥ ಒಂದು ತರಕಾರಿ, ತುಂಬ ರುಚಿಯಾದಂಥ ಒಂದು ತರಕಾರಿ ಅಂತ ಹೇಳ್ಬೋದು. ನೀವು ಕೂಡ ಬೆಳೆಸಿ ನೋಡಿ. ಮುಂದಿನ ಇನ್ನಷ್ಟು ತರಕಾರಿಯ ವಿಡಿಯೋಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಧನ್ಯವಾದಗಳು ಸ್ನೇಹಿತರೆ.